ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಈಗ ನೀವೆಲ್ಲರೂ ಕೂಡ TET ಪರೀಕ್ಷೆಯನ್ನು ಬರೆದು ಸರಿಯಾದ ಉತ್ತರ ಯಾವುದಿರ್ಬೋದು ಅಂತ ಹುಡುಕ್ತಾ ಇರ್ತೀರಾ. ಸೊ ನಿಮ್ಮ ಅನುಕೂಲಕ್ಕಾಗಿ ನಾನು ನಿಮಗೆ ನಿರೀಕ್ಷಿತ ಕೀ ಉತ್ತರಗಳನ್ನು ತಿಳಿಸ್ತಾ ಹೋಗ್ತೀನಿ. ಇದು ಪತ್ರಿಕೆ 1 ಕನ್ನಡ ವಿಷಯದ ಕೀ ಉತ್ತರಗಳಾಗಿರುತ್ತೆ. ಮೊದಲಿಗೆ ನಮಗೆ 1ರಿಂದ 8 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ಯಾಸೇಜನ್ನು ಕೊಟ್ಟು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ ಏನಿತ್ತು ಅಂದರೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದ ಮೊದಲ ಸಣ್ಣ ಕತೆ ಯಾವುದು ಅಂತ ಇತ್ತು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ರಂಗನ ಮದುವೆ, ಆಪ್ಷನ್ 3 ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು ಎರಡನೆಯ ಪ್ರಶ್ನೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕಾವ್ಯನಾಮ ಶ್ರೀನಿವಾಸ, ಆಪ್ಷನ್ 2 ಶ್ರೀನಿವಾಸ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟು ಮೂರನೆಯ ಪ್ರಶ್ನೆ, ಮಾಸ್ತಿಯವರು ಬರೆದ ಸುಬ್ಬಣ್ಣ ನೀಳ್ಗತೆಯು ಹೊಂದಿರುವ ಕಥಾ ವಿಷಯ ಯಾವುದು ಅಂತ ಅಂದರೆ ಸಂಗೀತಗಾರನ ಜೀವನ, ಆಪ್ಷನ್ 2 ಸಂಗೀತಗಾರನ ಜೀವನ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಾಲ್ಕನೇದು, ಮಾಸ್ತಿಯವರು ಬರೆದ ಗುರುದಕ್ಷಿಣೆ ಭಾಷಾಂತರವಾಗಿರುವುದು ಯಾವ ಭಾಷೆಗೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರಿಯಾದ ಉತ್ತರ ತಮಿಳು ಭಾಷೆಗೆ. ಐದನೆಯ ಪ್ರಶ್ನೆ, ಸಾರ್ವಜನಿಕರು ಮಾಸ್ತಿಯವರನ್ನು ಸನ್ಮಾನಿಸಿದ್ದು ಅವರಿಗೆ ಈ ಪ್ರಶಸ್ತಿ ದೊರೆತಾಗ ಅಂತ ಕೇಳಿದ್ದಾರೆ. ಆಪ್ಷನ್ 4 ದೆಹಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಾಗ ಮಾಸ್ತಿಯವರನ್ನು ಸಾರ್ವಜನಿಕರು ಸನ್ಮಾನಿಸ್ತಾರೆ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಮಾಸ್ತಿಯವರ ಕೆಲವು ಸಣ್ಣ ಕಥೆಗಳು ಪ್ರಕಟವಾದಂತಹ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ 2 1920 ಸರಿಯಾದ ಉತ್ತರ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಮಾಸ್ತಿಯವರಿಗೆ ಈ ಹೇಳಿಕೆ ಅನ್ವಯವಾಗುವುದಿಲ್ಲ. ಆಪ್ಷನ್ 1 ಚುಟುಕು ಬ್ರಹ್ಮ ಅನ್ನೋದು ಅನ್ವಯ ಆಗಲ್ಲ, ಯಾಕಂದರೆ ದಿನಕರ ದೇಸಾಯಿಯವರನ್ನು ನಾವು ಚುಟುಕು ಬ್ರಹ್ಮ ಅಂತ ಕರಿತೀವಿ. ಅತ್ಯುತ್ತಮ ಪದದಲ್ಲಿರುವಂತಹ ಸಂಧಿ ಯಾವುದು ಅಂತ ಕೇಳಿದರೆ ಎಣ್ ಸಂಧಿಗೆ ಉದಾಹರಣೆ. ಓಕೆ, ಸೊ ಇಲ್ಲಿ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಅಂದರೆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ 8 ಪ್ರಶ್ನೆಗಳಿಗೆ ಇವು ನಿರೀಕ್ಷಿತ ಉತ್ತರಗಳಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಉತ್ತರಗಳು ಸರಿಯಾಗಿದೆ. ಓಕೆ, ಈಗ ನೆಕ್ಸ್ಟು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು 9ರಿಂದ 15ರವರೆಗಿನ ಪ್ರಶ್ನೆಗಳಿರುತ್ತೆ. ಅದಕ್ಕೆ ಉತ್ತರ ಯಾವುದು ಅಂತ ನೋಡೋಣ. ಒಂಬತ್ತನೆಯ ಪ್ರಶ್ನೆ, ನೆನಪಿನ ಬೆಳೆಯನ್ನು ತೂಗಿರುವುದು ಯಾವುದು ಅಂದರೆ ಮಳೆ, ಆಪ್ಷನ್ 2 ಸರಿಯಾದಂಥ ಉತ್ತರ. ನೆಕ್ಸ್ಟ್ 10ನೆಯ ಪ್ರಶ್ನೆ, ಕವಿ ಹೇಳುವಂತೆ ಮರುಕಳಿಸಿರುವುದು ಯಾವುದು ಅಂತ ಅಂದರೆ ಆನಂದ. ನೆಕ್ಸ್ಟು 11ನೆಯ ಪ್ರಶ್ನೆ, ಮತ್ತೆ ಬರಬಾರದೆ ಯಾವುದು ಮತ್ತೆ ಬರಬಾರದೆ ಅಂತ ಇಲ್ಲಿ ಕವಿ ಹೇಳ್ತಾರೆ ಅಂದರೆ ಹಿಗ್ಗೆರೆದ ಹಳೆಗಾಲ, ಆಪ್ಷನ್ 4 ಸರಿಯಾದಂಥ ಉತ್ತರ, ಹಿಗ್ಗೆರೆದ ಹಳೆಗಾಲ. ನೆಕ್ಸ್ಟ್ 12ನೆಯ ಪ್ರಶ್ನೆ, ಮಳೆಯು ಮರೆಯಗೊಡದಿರುವುದು ಯಾವುದನ್ನು ಅಂದರೆ ಬಂಧ ಮತ್ತು ಸಂಬಂಧಗಳನ್ನು ಅಂತ ಇದೆ. ಓಕೆ, ಆಪ್ಷನ್ 3 ಬಂಧ ಸಂಬಂಧಗಳನ್ನು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ 13ನೆಯ ಪ್ರಶ್ನೆ, ಮಳೆಯು ಜೀವ ಜೀವಾಳವನ್ನು ಕಲಕಿದೆ. ಸುಲಭವಾದಂತಹ ಪ್ರಶ್ನೆಗಳನ್ನೇ ಕೇಳಿದ್ದಾರೆ. ಮಳೆಯು ಜೀವ ಜೀವಾಳವನ್ನು ಕಲಕಿದೆ, ಆಪ್ಷನ್ 2 ಸರಿಯಾದಂತಹ ಉತ್ತರ ಆಗುತ್ತೆ.
ನೆಕ್ಸ್ಟು ಸುಖ ದುಃಖ ಎನ್ನುವುದು ಜೋಡು ನುಡಿ. ಸುಖ ದುಃಖ ಎನ್ನುವುದು ಜೋಡು ನುಡಿಗೆ ಉದಾಹರಣೆ. ಆಪ್ಷನ್ 3 ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟು ಪಯಣ ಪದದ ತತ್ಸಮ ರೂಪ ಪ್ರಯಾಣ, ಆಪ್ಷನ್ 1. ನೆಕ್ಸ್ಟು ಅನುನಾಸಿಕವಲ್ಲದ ಅಕ್ಷರ. ಸೊ ಇಲ್ಲಿ ಕನ್ಫ್ಯೂಸ್ ಆಗ್ತಿರೋದು ಅನುನಾಸಿಕ ಅಂತ ಅಂದರೆ ಜ್ಞ, ಞ, ಣ, ನ, ಮ. ಆದರೆ ಇಲ್ಲಿ ತ ಕೊಟ್ಟು ಇದು ಜ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇವೆರಡರಲ್ಲೇ ಕನ್ಫ್ಯೂಸ್. ಆ್ಯಕ್ಚುಲಿ ತ ಅನ್ನೋದಂತೂ ಅನುನಾಸಿಕ ಅಲ್ಲದ ಅಕ್ಷರ, ಆದರೆ ಇದು ಪ್ರಿಂಟ್ ಮಿಸ್ಟೇಕಾ ಅಥವಾ ಏನು ಅನ್ನೋದನ್ನು ಒಂದು ನೋಡಬೇಕಿದ್ನ ಕ್ರಾಸ್ ವೆರಿಫೈ ಮಾಡಿ. ಸೊ 16ನೇ ಪ್ರಶ್ನೆಗೆ ತ ಅನ್ನೋದು ನಾನು ಕೊಡ್ತಾ ಇರುವಂಥ ಉತ್ತರ. ನೆಕ್ಸ್ಟು 17ನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ವ್ಯಂಜನಗಳ ಸಂಖ್ಯೆ 34. ಮೆಲ್ವಾತು ಪದದಲ್ಲಿರುವಂತಹ ಸಂಧಿ ಯಾವುದು ಅಂದರೆ ಆದೇಶ ಸಂಧಿ. ಓಕೆ, ಆಪ್ಷನ್ 4 ಸರಿಯಾದಂತಹ ಉತ್ತರ. ನೆಕ್ಸ್ಟ್ 19ನೆಯ ಪ್ರಶ್ನೆ, ವೃದ್ಧಿ ಸಂಧಿಗೆ ಉದಾಹರಣೆ ಯಾವುದು ಅಂದರೆ ಅಷ್ಟೈಶ್ವರ್ಯ, ಆಪ್ಷನ್ 2. 19ನೇ ಪ್ರಶ್ನೆಗೆ ಆಪ್ಷನ್ 2 ಅಷ್ಟೈಶ್ವರ್ಯ ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು 20ನೆಯ ಪ್ರಶ್ನೆಗೆ ಇಲ್ಲಿ ಷಷ್ಠಿ ವಿಭಕ್ತಿ ಹೊಂದಿರೋದು ಯಾವುದು ಅಂತ ಕೇಳಿದರು. ಒಂದು ವಾಕ್ಯವನ್ನು ಕೊಟ್ಟು ಶಬರಿಯು ಧ್ಯಾನದಲ್ಲಿ ತೊಡಗಿ ರಾಮನ ದರ್ಶನಕ್ಕೆ ಕಾದಿದ್ದಳು ಅಂತ ಇದೆ. ರಾಮನ ಅನ್ನೋದು ಏನಾಗುತ್ತೆ? ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಆಪ್ಷನ್ 3 ಸರಿಯಾದಂಥ ಉತ್ತರ. ನೆಕ್ಸ್ಟ್ 21ನೆಯ ಪ್ರಶ್ನೆ, ಭಾಷೆಯಲ್ಲಿ ಧ್ವನಿಯನ್ನು ಮಾಪನ ಮಾಡುವಂತಹ ಘಟಕ ಯಾವುದು ಅಂದರೆ ಧ್ವನಿಮ. ಭಾಷೆಯ ಅತ್ಯಂತ ಚಿಕ್ಕ ಘಟಕ ಅಂತ ಕೂಡ ನಾವು ಧ್ವನಿಮವನ್ನು ಗುರುತಿಸ್ತೀವಿ. ಮಾತೃಭಾಷಾ ಕಲಿಕೆಯು ಅನ್ನೋದು ಇಲ್ಲಿ ನೀವು ಬಹಳಷ್ಟು ಪ್ರಶ್ನೆಗಳಿಗೆ ನೆಗೆಟಿವ್ ಉತ್ತರಗಳನ್ನು ಕೊಟ್ಟು ನಾವು ಸುಲಭವಾಗಿ ಒಂದು ಸಕಾರಾತ್ಮಕ ಉತ್ತರವನ್ನು ಆಯ್ಕೆ ಮಾಡಲಿಕ್ಕೆ ಸಾಧ್ಯ ಆಗಬೇಕು ಅನ್ನೋ ರೀತಿಯಲ್ಲೇ ಪ್ರಶ್ನೆಗಳನ್ನು ಕೇಳಿದರು ಪೆಡಾಗೋಜಿಗೆ ಸಂಬಂಧಪಟ್ಟಂತೆ. ಇಲ್ಲಿ ನೋಡಿ, ಭಾಷಾ ಕಲಿಕೆಯು ಅನುಭವ ವಿಕಾಸಕ್ಕೆ ನೆರವಾಗದು ಅಂತ ಇದೆ, ಪರಸ್ಪರ ವಿಚಾರ ವಿನಿಮಯವನ್ನು ಕಠಿಣಗೊಳಿಸುತ್ತದೆ ಅಂತ ಇದೆ. ಸೊ ಇದು ಕೂಡ ನೆಗೆಟಿವ್ ಆಯಿತು, ಅನಂತರ ಇದು ಕೂಡ ನೆಗೆಟಿವ್ ಅಂಶ ಆಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಸೃಜನಾತ್ಮಕವಾಗಿ ಪ್ರತಿಭೆಯನ್ನು ವಿಕಾಸಗೊಳಿಸುತ್ತದೆ ಅನ್ನೋದು ಸರಿಯಾದ ಉತ್ತರ. ಭಾಷಾ ಕಲಿಕೆಯು ಇತರ ಭಾಷಾ ಕಲಿಕೆಗೆ ತೊಡಕಾಗುತ್ತದೆ ಅಂತ ಆಪ್ಷನ್ 4 ಕೊಟ್ಟಿದ್ದಾರೆ, ಅದು ತಪ್ಪು. ಯಾಕಂದರೆ ಬೇರೆ ಭಾಷೆ ಕಲಿಯೋದಕ್ಕೆ ನಮಗೆ ಮಾತೃಭಾಷಾ ಕಲಿಕೆ ಅನ್ನೋದು ಪೂರಕವಾಗಿರುತ್ತೆ. ಓಕೆ, ತೊಡಕಾಗೋದಿಲ್ಲ. ಇದೇ ರೀತಿ ಬಹಳಷ್ಟು ಪ್ರಶ್ನೆಗಳನ್ನು ಪೆಡಾಗೋಜಿಯಲ್ಲಿ ಕೇಳಿದ್ದಾರೆ. ಈಗ ನೀವು ನೆಗೆಟಿವ್ ಅಂಶಗಳನ್ನು ತೆಗೆದುಹಾಕಿದರೆ ಯಾವುದು ಸಕಾರಾತ್ಮಕ ಅಂಶಗಳಿದೆ, ಸೊ ಅದನ್ನು ನೀವು ಉತ್ತರವಾಗಿ ಸುಲಭವಾಗಿ ಆಯ್ಕೆ ಮಾಡ್ಬೋದು. ಓದದೇ ಇದ್ದರೂ ಕೂಡ ಇಂತಹ ಪ್ರಶ್ನೆಗಳನ್ನು ಕೊಟ್ಟಾಗ ಸುಲಭವಾಗಿ ಅಂಕಗಳನ್ನು ಪಡ್ಕೊಳ್ಬೋದು. ಇನ್ನು ನೆಕ್ಸ್ಟು 23ನೆಯ ಪ್ರಶ್ನೆ, ಉಚ್ಚಾರಣೆಯ ದೋಷಕ್ಕೆ ಕಾರಣವಲ್ಲ ಅಂತ ಯಾವುದನ್ನು ನಾವು ಗುರುತಿಸ್ಬೋದು ಅಂದರೆ ಇಲ್ಲಿ 23ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ 4.
ನಿರಂತರವಾಗಿ ವಾಕ್ಯವನ್ನು ಉಚ್ಚರಿಸುವ ಅಭ್ಯಾಸ. ನೆಕ್ಸ್ಟು 24ನೆಯ ಪ್ರಶ್ನೆ, ಭಾಷಾ ಪ್ರಯೋಗಾಲಯದಲ್ಲಿ ಪ್ರಧಾನ ನಿಯಂತ್ರಕ ಮತ್ತು ಮೇಲ್ವಿಚಾರಕ ಯಾರಾಗಿರ್ತಾರೆ ಅಂದರೆ ಭಾಷಾ ಶಿಕ್ಷಕ. ಆಪ್ಷನ್ 3 ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಬೋಧನೋಪಕರಣಗಳಲ್ಲಿ ಶ್ರಾವ್ಯ ಉಪಕರಣ ಯಾವುದು ಅಂದರೆ ನಾವು ಕೇಳೋದ್ರ ಮೂಲಕ ಕಲಿಯಲಿಕ್ಕೆ ಉಪಯೋಗವಾಗುವಂತಹ ಉಪಕರಣ ಯಾವುದು? ರೇಡಿಯೋ ಧ್ವನಿ ಸುರುಳಿ. ನೆಕ್ಸ್ಟ್ 26ನೆಯ ಪ್ರಶ್ನೆ, ಉಪನ್ಯಾಸ ವಿಧಾನದ ಉದ್ದೇಶಗಳಿಗೆ ಸಂಬಂಧಿಸಿದಂತೆ ಸೂಕ್ತವಲ್ಲದ ಹೇಳಿಕೆ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂತಹ ಉತ್ತರ ಸಂಕ್ಷಿಪ್ತ ಮಾಹಿತಿಯನ್ನು ಮಾತ್ರ ನೀಡುತ್ತದೆ ಅನ್ನೋದು ಸೂಕ್ತವಲ್ಲದ ಹೇಳಿಕೆ. ಯಾಕಂದರೆ ಉಪನ್ಯಾಸ ವಿಧಾನದಲ್ಲಿ ನಾವು ಯಾವುದೇ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನೀಡಲ್ಲ, ಸವಿಸ್ತಾರವಾಗಿ ನೀಡ್ತೀವಿ. ಹಾಗಾಗಿ ಇದೊಂದು ಸೂಕ್ತವಲ್ಲದ ಹೇಳಿಕೆ ಅಂತ ಆಯ್ಕೆ ಮಾಡ್ಬೋದು. ನೆಕ್ಸ್ಟ್ 27ನೆಯ ಪ್ರಶ್ನೆ, ಲಿಖಿತ ಪರೀಕ್ಷೆಯ ನ್ಯೂನತೆ ಇದಾಗಿದೆ. ಸೊ ಇಲ್ಲಿ ನಕಲು ಮಾಡುವ ಸಾಧ್ಯತೆ ಇದೆ ಅನ್ನೋದು ಅನಾನುಕೂಲ ಅಥವಾ ನ್ಯೂನತೆಯ ಅಂಶವಾಗಿರುತ್ತೆ. ಓಕೆ, ಆಪ್ಷನ್ 2. ನೆಕ್ಸ್ಟು, ವಸ್ತುನಿಷ್ಠ ಪರೀಕ್ಷೆಗಳ ವಿಧವಲ್ಲ ಅಂತ ಕೇಳಿದ್ದಾರೆ. ವಿವರಿಸಿ ಬರೆಯುವಂತಹ ಪರೀಕ್ಷೆ ಇದು ವಸ್ತುನಿಷ್ಠ ಪರೀಕ್ಷೆಯ ವಿಧ ಅಲ್ಲ. ಆಪ್ಷನ್ 3 ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು 29ನೆಯ ಪ್ರಶ್ನೆ, ಪ್ರತಿಭಾವಂತ ವಿದ್ಯಾರ್ಥಿಯ ಗುಣಲಕ್ಷಣವಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 4, ಸ್ಮರಣಶಕ್ತಿ ಕಡಿಮೆ ಇರುತ್ತದೆ ಅನ್ನೋದು. ನೆಕ್ಸ್ಟ್ ಕೊನೆಯ ಪ್ರಶ್ನೆ, CCE ಇದರ ವಿಸ್ತೃತ ರೂಪ ಯಾವುದು ಅಂತ ಕೇಳಿದರೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಆಪ್ಷನ್ 1 ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ. ಸೊ ಇಲ್ಲಿ 30ಕ್ಕೆ 30 ಅಂಕಗಳನ್ನು ಗಳಿಸುವಂತಹ ಸಾಧ್ಯತೆ ಹೆಚ್ಚಾಗಿತ್ತು. ಈಗ ನಿರೀಕ್ಷಿತ ಕೀ ಉತ್ತರಗಳನ್ನು ನೀವು ನೋಡಿದ ನಂತರ ನಿಮ್ಮ ಅಂಕಗಳು ಎಷ್ಟಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಬಹಳಷ್ಟು ಜನ 30ಕ್ಕೆ 30 ಪಡ್ಕೊಂಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಕಮೆಂಟ್ನ ನಿರೀಕ್ಷೆಯಲ್ಲಿರ್ತೀನಿ ಅಂತ ತಿಳಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.